ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಯುಗಾದಿ ನಮಗೆ ಯಾವ ದಿನ ಬರ್ತಾ ಇದೆ, ಯಾವ ದಿನದಲ್ಲಿ ನಾವು ಕ್ಲೀನಿಂಗನ್ನು ಮಾಡ್ಕೋಬೇಕು, ಪೂಜಾ ಸಮಯ ಏನು, ಯಾವ ದೇವರನ್ನು ಈ ದಿನ ಪೂಜೆ ಮಾಡ್ಕೋಬೇಕು ಅನ್ನೋ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಈ ವರ್ಷ ನಮಗೆ ಯುಗಾದಿ ಮಾರ್ಚ್ ಮೂವತ್ತನೇ ತಾರೀಕು ಬರ್ತಾ ಇದೆ. ಯುಗಾದಿ ಅಂತ ಹೇಳಿದ್ರೆ ಯುಗದ ಆರಂಭ. ಚೈತ್ರ ಮಾಸದ ಮೊದಲನೇ ದಿನವನ್ನು, ಈ ವರ್ಷದ ಪ್ರಾರಂಭದ ದಿನವನ್ನು ನಾವು ಯುಗಾದಿಯಾಗಿ ಹಿಂದೂ ಧರ್ಮದವರು ಆಚರಣೆ ಮಾಡ್ತಾ ಬಂದಿದ್ದೀವಿ. ದಕ್ಷಿಣ ಭಾರತದ ಎಲ್ಲ ಪ್ರಾಂತ್ಯಗಳಲ್ಲೂ ಈ ಒಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದೀವಿ. ಇನ್ನು ಈ ದಿನ ಬ್ರಹ್ಮದೇವನು ಸೃಷ್ಟಿ ಮಾಡಿದ ಮೊದಲನ ದಿನ, ಅಂದರೆ ಭೂಲೋಕವನ್ನು ಸೃಷ್ಟಿಸಿದ ದಿನ ಇದು. ಆದ್ದರಿಂದ ಯುಗಾದಿಯನ್ನು ಈ ದಿನ ಆಚರಣೆ ಮಾಡ್ತೀವಿ ಅಂತಲೂ ಸಹ ಪುರಾಣದಲ್ಲಿ ಹೇಳಲಾಗಿದೆ. ಇನ್ನು ಯುಗಾದಿ ಹಬ್ಬದ ತಯಾರಿಯನ್ನು ನಾವು ಹದಿನೈದು ದಿನದ ಮುಂಚಿನಿಂದಲೇ ಶುರು ಮಾಡ್ಕೋತೀವಿ. ಮನೆಯಲ್ಲಿ ಧೂಳು ದುಮ್ಮು ಹೊಡೆಯೋದಾಗಿರ್ಬೋದು, ಮನೆಗೆ ಸುಣ್ಣ ಬಣ್ಣ ಹೊಡೆಯೋದಾಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಹದಿನೈದು ದಿನದ ಮುಂಚೆನೇ ಎಷ್ಟೋ ಜನ ಪ್ರಾ ಪ್ರಾರಂಭವನ್ನು ಮಾಡಿರ್ತಾರೆ. ಆದರೆ ಈ ವರ್ಷ ನಮಗೆ ಹಬ್ಬದ ಹಿಂದಿನ ದಿನ ಸೂರ್ಯಗ್ರಹಣ ಬಂದಿದೆ, ಅಮಾವಾಸ್ಯೆ ಬಂದಿದೆ. ಆದ್ದರಿಂದ ಯಾವ ದಿನ ಮನೆಯನ್ನು ಶುದ್ಧಿ ಮಾಡ್ಕೋಬೇಕು ಅಂತ ನೋಡೋಣ. ಈ ವರ್ಷ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಅಮಾವಾಸ್ಯೆ ಸೂರ್ಯಗ್ರಹಣ ಎರಡೂ ಬಂದಿದೆ. ಆ ದಿನ ನಾವು ಮನೆಯಲ್ಲಿ ಯಾವುದೇ ಕ್ಲೀನಿಂಗನ್ನು ಮಾಡ್ಕೊಳ್ಳೋ ಹಾಗಿಲ್ಲ. ಅಮಾವಾಸ್ಯೆ ಮುಗಿದ ತಕ್ಷಣ ನಮಗೆ ಯುಗಾದಿ ತಿಥಿ ಅನ್ನೋದು ಪ್ರಾರಂಭ ಆಗೋಗುತ್ತೆ. ಅಂದರೆ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷದಿಂದನೇ ಶನಿವಾರ ನಮಗೆ ಯುಗಾದಿಯ ತಿಥಿ ಪ್ರಾರಂಭ ಆಗುತ್ತೆ. ಆದ್ದರಿಂದ ನಾವು ಶನಿವಾರ ಯಾವುದೇ ಕ್ಲೀನಿಂಗನ್ನು ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಹಿಂದಿನ ದಿನ ಶುಕ್ರವಾರ ನೋಡೋದಾದರೆ ಶುಕ್ರವಾರನೂ ಸಹ ಲಕ್ಷ್ಮಿಯ ದಿನ. ಆದ್ದರಿಂದ ಅವತ್ತು ಮನೆಯೇ ಕ್ಲೀನಿಂಗನ್ನು ಮಾಡ್ಕೋಬಾರ್ದು, ಧೂಳು ದುಮ್ಮನ್ನು ಹೊಡೆಯೋ ಹಾಗಿಲ್ಲ. ಆದ್ದರಿಂದ ಈ ವರ್ಷ ನಾವು ಕ್ಲೀನಿಂಗ್ ಅನ್ನೋದು ಏನಿದೆ ಅದು ಬುಧವಾರ ಗುರುವಾರನೇ ಮುಗಿಸ್ಕೋಬೇಕಾಗತ್ತೆ. ಮನೆಯೆಲ್ಲ ಧೂಳು ಏನಿದೆ, ಕಿಟಕಿ ಆಗ್ಬೋದು, ನಿಮ್ಮ ಅಟ್ಟದಲ್ಲಾಗ್ಬೋದು, ಏನೇ ಧೂಳು ದುಮ್ಮು ಮನೆಯಲ್ಲಿ ಏನೇ ಇದ್ದರೂ ಎಲ್ಲ ಕ್ಲೀನಿಂಗನ್ನು ಬುಧವಾರ ಗುರುವಾರನೇ ನೀವು ಮುಗಿಸ್ಕೋಬೇಕಾಗತ್ತೆ. ದೇವ್ರ ಮನೆಯನ್ನು ಸಹ ಬುಧವಾರ ಅಥವಾ ಗುರುವಾರನೇ ಕ್ಲೀನ್ ಮಾಡಿಕೊಂಡು ರೆಡಿಯಾಗಿಟ್ಕೋಬೇಕು. ಇನ್ನು ಶನಿವಾರ ಅಮಾವಾಸ್ಯೆ ಚ ಸೂರ್ಯಗ್ರಹಣ ಆದ್ದರಿಂದ ಅವತ್ತು ದೇವ್ರ ಮನೆ ಕಡೆ ಹೋಗೋ ಹಾಗಿಲ್ಲ. ಶನಿವಾರ ಸಂಜೆ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷದಿಂದನೇ ಯುಗಾದಿ ತಿಥಿ ಪ್ರಾರಂಭ ಆಗಿ ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಯುಗಾದಿಯ ಒಂದು ತಿಥಿ ಅನ್ನೋದು ಇರುತ್ತೆ. ಆ ಟೈಮಿನಲ್ಲಿ ನೀವು ಪೂಜೆಯನ್ನು ಮಾಡಬೇಕು. ಇನ್ನು ಭಾನುವಾರ ಬೆಳಿಗ್ಗೆ ಬೇಗನೆ ಎದ್ದು ಎಣ್ಣೆ ಸ್ನಾನವನ್ನು ಮನೆಯ ಪ್ರತಿಯೊಬ್ಬ ಸದಸ್ಯರು ಮಾಡಿಕೊಂಡು ದೇವ್ರ ಮನೆಯನ್ನು ನೀವು ನೀಟಾಗಿ ಒರೆಸ್ಕೊಂಡು ದೇವ್ರ ಪೂಜೆಗೆ ಅಣಿ ಮಾಡ್ಕೋಬೇಕು. ಇನ್ನು ಇವತ್ತಿನ ಒಂದು ನೈವೇದ್ಯಕ್ಕೆ ಬಂದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿಯಾದ ಪದ್ಧತಿ ಇರುತ್ತೆ. ಒಬ್ಬರ ಮನೆಯಲ್ಲಿ ಹೋಳಿಗೆ ಮಾಡುವಂಥದ್ದು, ರವೆ ಉಂಡೆ ಮಾಡುವಂಥದ್ದು, ಕರ್ಜಿಕಾಯಿ ಮಾಡುವಂಥದ್ದು, ಬೆಲ್ಲದಿಂದ ಮಾಡಿರುವಂಥ ಸಿಹಿ ಭಕ್ಷ್ಯಗಳನ್ನು ಮಾಡಿ ದೇವರಿಗೆ ಅರ್ಪಣೆ ಮಾಡ್ತಾರೆ. ತಪ್ಪದೇ ಎಲ್ಲರ ಮನೆಯಲ್ಲೂ ಬೇವು ಬೆಲ್ಲ ಅನ್ನೋದನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಇನ್ನು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಹೊಸಲಿಗೆ ಅರಿಶಿನ ಕುಂಕುಮ ರಂಗೋಲಿಗಳನ್ನು ಇಟ್ಟು ಬಾಗಿಲಿಗೆ ತೋರಣಗಳು, ಮಾವಿನ ಎಲೆಯ ತೋರಣಗಳು, ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಹೊಸ ಬಟ್ಟೆಗಳನ್ನು ಧರಿಸ್ಕೊಂಡು ದೇವರ ಪೂಜೆಗೆ ಸಿದ್ಧ ಮಾಡ್ಕೋಬೇಕು. ಇನ್ನು ಇವತ್ತು ಯಾವ ದೇವರ ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನೆ ದೇವರೇನಿದೆ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು, ಅಥವಾ ನಿಮ್ಮ ಇಷ್ಟಾರ್ಥದ ದೇವರಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಕೆಲವರು ಈ ದಿನ ವೆಂಕಟೇಶ್ವರ ಸ್ವಾಮಿಗೆ, ಶ್ರೀ ವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸ್ತಾರೆ, ಕೆಲವರು ಶ್ರೀರಾಮನಿಗೆ ಪೂಜೆಯನ್ನು ಸಹ ಸಲ್ಲಿಸ್ತಾರೆ. ನಿಮ್ಮ ಇಷ್ಟದ ದೇವರಿಗೆ ಈ ದಿನ ಪೂಜೆಯನ್ನು ಸಲ್ಲಿಸ್ಬೋದು. ನೈವೇದ್ಯವನ್ನು ಇಟ್ಟು ಕುಂಕುಮಾರ್ಚನೆ ಅಥವಾ ಹೂವಿನಿಂದ ಅರ್ಚನೆ, ಸ್ತೋತ್ರ, ಮಂತ್ರಗಳನ್ನು ಪಠಿಸಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಇನ್ನು ಹೊಸ ಪಂಚಾಂಗವನ್ನು ಸಹ ಕೆಲವರು ತಂದು ಪೂಜೆಗೆ ಇಟ್ಟು ಅದನ್ನು ಸಹ ಪೂಜೆಯನ್ನು ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಬೇವು ಬೆಲ್ಲ ಮನೆಯ ಪ್ರತಿಯೊಬ್ಬ ಸದಸ್ಯರು ಸೇವನೆ ಮಾಡಬೇಕು. ಪಂಚಾಂಗ ಶ್ರವಣವನ್ನು ಮನೆಯ ಹಿರಿಯರು ಮಾಡಬೇಕಾಗತ್ತೆ. ಇನ್ನು ಪೂಜೆ, ಪಂಚಾಂಗ ಶ್ರವಣ ಎಲ್ಲ ಆದಮೇಲೆ ಕಿರಿಯರಾದವರು ಹಿರಿಯರ ಆಶೀರ್ವಾದವನ್ನು ಪಡ್ಕೋಬೇಕು. ಇನ್ನು ಮನೆಯಲ್ಲಿ ಪಂಚಾಂಗ ಶ್ರವಣ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ದೇವಸ್ಥಾನಗಳಲ್ಲಿ ಇವತ್ತು ಎಲ್ಲ ಕಡೆ ಹೋದರೆ ನಿಮಗೆ ಪಂಚಾಂಗ ಶ್ರವಣ ಅನ್ನೋದು ಆಗ್ತಾ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ ನೀವು ಪಂಚಾಂಗ ಶ್ರವಣವನ್ನು ಕೇಳಿ ದೇವರ ದರ್ಶನ ಮಾಡಿಕೊಂಡು ಬರ್ಬೋದು. ಈ ರೀತಿ ಚೈತ್ರ ಮಾಸದ ಮೊದಲನೇ ದಿನವನ್ನು ನಾವು ಯುಗಾದಿಯಾಗಿ, ಹೊಸ ಯುಗದ ಪ್ರಾರಂಭವಾಗಿ ಈ ದಿನ ಹಬ್ಬವನ್ನು ಎಲ್ಲರೂ ವಿಜೃಂಭಣೆಯಿಂದ, ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಈ ಒಂದು ಹೊಸ ಯುಗದ ಆರಂಭ ಎಲ್ಲರಿಗೂ ಹೊಸ ಬದುಕನ್ನು, ಹೊಸ ಅಧ್ಯಾಯವನ್ನು ಶುರು ಮಾಡಲಿ ಅಂತ ಕೇಳಿಕೊಂಡು ಎಲ್ಲರಿಗೂ ನಮಸ್ಕಾರ. Thank you for watching.